ಕರ್ನಾಟಕ ರಾಜ್ಯ ರಾಜಕೀಯದಲ್ಲಿ ದಿನಕ್ಕೊಂದು ಬೆಳವಣಿಗೆ ನಡೀತಿದೆ. ಆಡಳಿತ ಕಾಂಗ್ರೆಸ್ ಹಾಗೂ ವಿಪಕ್ಷ ಬಿಜೆಪಿ ಆರೋಪ ಪ್ರತ್ಯಾರೋಪಗಳನ್ನು ಮಾಡಿಕೊಳ್ತಿದ್ರೆ, ಬಿಜೆಪಿಯಿಂದ ಉಚ್ಚಾಟನೆಯಾದ ಯತ್ನಾಳ್ ಮಾತ್ರ ಮುಂದಿನ ದಿನಗಳಲ್ಲಿ ರಾಜ್ಯದಲ್ಲಿ ದೊಡ್ಡ ನಾಯಕನಾಗಲು ಓಡಾಡ್ತಿದ್ದಾರೆ. ಈ ಬಾರಿಯ ಗಣೇಶ ಹಬ್ಬ ಅವರಿಗೆ ದೊಡ್ಡ ಹೆಸರನ್ನೇ ತಂದುಕೊಡ್ತಿದೆ. ಮದ್ದೂರಿನ ಗಲಾಟೆಯಲ್ಲಿ ದೊಡ್ಡ ಮಟ್ಟದ ಜನ ಯತ್ನಾಳ್ಗಾಗಿ ಬಂದಿದ್ರು. ಅದಾದ ಮೇಲೆ ಗಂಗಾವತಿಯಲ್ಲಿ ಕೇಸರಿ ಪಡೆ ದೊಡ್ಡ ಮಟ್ಟದಲ್ಲಿ ಇವರನ್ನು ಸ್ವಾಗತ ಕೋರಿತ್ತು. ಇವರಿಗೆ ಸೇರ್ತಿರುವ ಜನ ನೋಡಿ ಸ್ವತಃ ಕೇಸರಿ ಪಕ್ಷವಾದ ಬಿಜೆಪಿಯೇ ಶಾಕ್ ಆಗಿದೆ. ಹೀಗೆ ಆದ್ರೆ ಮುಂದೇನು ಅಂತ ಅಶೋಕ್ ಹಾಗೂ ವಿಜಯೇಂದ್ರ ಯೋಚನೆ ಮಾಡುವಂತಾಗಿದೆ. ಆದ್ರೆ ಯತ್ನಾಳ್ ಮಾತ್ರ ವಿಜಯೇಂದ್ರ ವಿರುದ್ಧ ಮಾತಾಡ್ತಾ, ಮುಸ್ಲಿಂಗೆ ಹಿಗ್ಗಾಮುಗ್ಗ ಬೈಯುತ್ತಾ, ಸಿದ್ದರಾಮಯ್ಯ ಡಿಕೆ ಶಿವಕುಮಾರ್ ವಿರುದ್ಧ ದೊಡ್ಡ ಮಟ್ಟದ ವಿಪಕ್ಷ ನಾಯಕನ ಕೆಲಸ ಮಾಡುತ್ತಾ, ಮುಂದೆ ತಾವೊಬ್ಬ ಉತ್ತರ ಪ್ರದೇಶ ಸಿಎಂ ಯೋಗಿ ಆದಿತ್ಯನಾಥ್ನಂತೆ 2028ಕ್ಕೆ ರಾಜ್ಯದಲ್ಲಿ ಹಿಂದೂ ಸರ್ಕಾರ ತರೋಕೆ ಮುಂದಾಗಿದ್ದಾರೆ. ಎಲ್ಲೆಡೆ ಈಗ ಯತ್ನಾಳ್ ಹಿಂದೂ ಬ್ರ್ಯಾಂಡ್ ಆಗಿದ್ದಾರೆ. ದಾವಣಗೆರೆಯ ಗಣೇಶ ಉತ್ಸವಕ್ಕೆ ಬಂದ ಅವರಿಗೆ ಹಿಂದೂ ಕಾರ್ಯಕರ್ತರು ದೊಡ್ಡ ಮಟ್ಟದಲ್ಲಿ ಸ್ವಾಗತ ಕೋರಿದ್ರು. ಯತ್ನಾಳ್ ಜೊತೆ ಈಶ್ವರಪ್ಪ ಕೂಡ ಇದ್ರು. ರೋಡ್ ಶೋ ಮಾಡಿ ತಮ್ಮ ಪವರ್ ತೋರಿಸಿದ್ರು. ಹಿಂದೂ ಹುಲಿ ಯತ್ನಾಳ್ ಮುಂದಿನ ಮುಖ್ಯಮಂತ್ರಿ ಅಂತ ಕಾರ್ಯಕರ್ತರು ಘೋಷಣೆ ಕೂಗಿದ್ರು. ಈಶ್ವರಪ್ಪ ಕೂಡ ಇದರಲ್ಲಿ ಭಾಗಿಯಾಗಿದ್ದು, ಮುಂದೆ ಇಬ್ಬರು ಒಂದಾಗಿ ದೊಡ್ಡ ಮಟ್ಟದ ಕ್ರಾಂತಿ ತರೋ ಮುನ್ಸೂಚನೆ ಕೊಟ್ಟಿದ್ದಾರೆ.
ಸರ್ಕಾರಿ ದಯವಿಟ್ಟು ಸರ್ಕಾರಿ ಸರ್ಕಾರಿ.
ಇದಾದ ಮೇಲೆ ಯತ್ನಾಳ್ ಅಬ್ಬರವೇ ಜೋರಾಗಿತ್ತು. 2028ಕ್ಕೆ ನಾನೇ ಸಿಎಂ ಅಂತ ಕೂಗಿ ಕೂಗಿ ಹೇಳಿದ್ರು. ನಾನು ಸಿಎಂ ಆಗುವಾಗ ಜೆಸಿಬಿ ಸಹಿತ ವೇದಿಕೆ ಮೇಲೆ ಪ್ರಮಾಣ ವಚನ ಸ್ವೀಕಾರ ಮಾಡ್ತೀನಿ. ಹಿಂದೂಗಳ ಜನಸಂಖ್ಯೆ ಹೆಚ್ಚಾಗಬೇಕು. ನಾನು ಸಿಎಂ ಆದ್ರೆ ಮೂರನೇ ಮಕ್ಕಳಾದ್ರೆ ಎಲ್ಲವೂ ಉಚಿತ ಸೌಲಭ್ಯ, ಮದುವೆಗೆ 5 ಲಕ್ಷ ರೂಪಾಯಿ ಕೊಡ್ತೀನಿ ಎಂದ್ರು. ಇದೇ ವೇಳೆ ಯಡಿಯೂರಪ್ಪ ಹಾಗೂ ಮಗನ ವಿರುದ್ಧವೂ ಯತ್ನಾಳ್ ರೊಚ್ಚಿಗೆದ್ರು.
ನೀವು ಹಿಂಗಾಗಿ ಯಾಕೆ ಹಡ್ದು ಹಡ್ದು ಭಾರತ ಹಾಳು ಮಾಡ್ಲಕತ್ತೀರಿ. ಅವ್ರು 25 ಹಡ್ದು ನಮ್ಮನ್ನ ಹಾಳು ಮಾಡ್ಲಕತ್ತಾರ. ಅದಕ್ಕೆ.
ಬಂಧುಗಳೇ, ಹೆಚ್ಚು ಹೊಡೀರಿ. ನನ್ನ ಸರ್ಕಾರ ಬತ್ತಂದ್ರೆ ಯಾರು ಹಿಂದೂಗಳು ಮೂರನೇದು ಹಿಡಿತಾರೆ, ಎಲ್ಲ ಸ್ಕೂಲ್ ಎಲ್ಲ ಫ್ರೀ, ಡಿಗ್ರಿ ತರ ಹಿಂದೂಗಳು ಫ್ರೀ. ಏನು ಮೂರನೇ ಮಗುಗೆ ಕೊಡೋದೇ ಇಲ್ಲ. ಲಗ್ನ ಕೂಡ 5 ಲಕ್ಷ ಫ್ರೀ. ಹಂಗಂದ್ರೆ ಭಾರತ ಉಳಿತದ. ಇಲ್ಲಕ್ಕಂದ್ರೆ ನೀವು ಬಹಳ ದಿವಸ ಉಳಿದಿಲ್ಲ. ಟಿಪ್ಪು ಸುಲ್ತಾನ್ ಪೈಕಿ ಆಗ್ಬೇಕಾಗ್ತದ. ಕಳ್ರಿ ನಮ್ಮ ಬಿಜೆಪಿಗೆ ಇರೋರೇ ಅವ್ರೇನ್ ತಿಳ್ಕೊಂಡ್ರಿ, ಬಿದ್ದ ಗೌಡ ಬಿದ್ದ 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 ಬಿದ್ದು ಕೌಂಟಿಂಗ್ ಚಾಲು ಆದಾಗ ಬಂದು ಕೂತಿದ್ರು ಕೆಲವು ಮಂದಿ ಅಗದಿ ಕುಂಕುಮ ಹಚ್ಕೊಂಡು. ನಾನು ಕೆಡವಲಾಕ ಬಂದವರೇ ಅವರು ಹಿಂಗೆ ಕೂತಿದ್ರು. ನಾವೆಲ್ಲ ಒಂದಾಗಿರೋಣ. ನಮ್ಮಲ್ಲಿ ಜಗಳ ಹಚ್ಚುವಂಥದ್ದು, ಜಾತಿ ಮಾಡುವಂಥದ್ದು ಇನ್ ಮ್ಯಾಗ ನಾವು ಯಾರೂ ಮಾಡೋದು ಬೇಡ. ನಮ್ಮ ಧರ್ಮಕ್ಕೆ ಏನಾರ ಅನ್ಯಾಯ ಬಂದಾಗ ಈಗ ನಾವೆಲ್ಲ ಹೆಂಗೆ ಒಂದಾಗಿವಲ್ಲ, ಮುಂದಿನ ದಿವಸಗಳಲ್ಲಿ ನಾವು ಇದೇ ರೀತಿ ಉಳಿದಿವ ತಿಳ್ಕೊರಿ. ನಿಮ್ಗೆಲ್ಲ ರಿಪೋರ್ಟ್ ಹೋಗ್ತಾವೆ. ಪೊಲೀಸ್ ಯಾರಿಗೆ CM ಅವ್ರು ಮುಂಜಾನೆ 6ಕ್ಕೆ ಒಬ್ರು ADGP ಇಂಟತ್ತಿರ್ತಾರೆ. ಮುಖ್ಯಮಂತ್ರಿ ಎದ್ದು ಕಾಟದಿಂದ ತಳಗಿಳಿದ ಮ್ಯಾಗ ಅವರೇ ಹೋಗಿ ಕೂತಿರ್ತಾರೆ ಮುಂದೆ. ರಾಯಚೂರಿನಾಗ ನಿನ್ನೆ ಯತ್ನಾಳ್ ಹೋಗಿದ್ರು, ಇಷ್ಟು ಜನ ಸೇರಿದ್ರು, ಇವ ಇಲ್ಲಿ ಹೋಗಿದ್ರು, ಅವ್ರು ಅಲ್ಲಿ ಹೋಗಿದ್ರು, ಈ ಊರು ಜಿಲ್ಲಾ ಸಹ ಹಿಂಗೈತಿ, ಎಲ್ಲ ರಿಪೋರ್ಟ್ ಕೊಟ್ಟ ಮ್ಯಾಗನೇ ಮುಖ್ಯಮಂತ್ರಿ ಜಳಕಕ್ಕೆ ಹೋಗ್ತಾರೆ. ಇದು ದಿನ ಹೋಗ್ಲಕತ್ತೈತಿ ರಿಪೋರ್ಟ್. ಇಟ್ಟಕ್ಕೆ ಸುಧಾರಣೆ ಮಾಡ್ಕೊಂಡ್ರೆ 28ರ ತನಕ ಉಳಿತಾರ. ಇಲ್ಲಕಂದ್ರೆ ಏನು DK Shivakumar ಅಂತ ಮಾಡೋದಿಲ್ಲ, ಯಾರ್ದೇನು ತಿಳಿ ಕಳ್ಸೋಬೇಡ್ರ. ಇದ್ರೆ ಸಿದ್ದರಾಮಯ್ಯ ಇರ್ತಾರೆ, ಇಲ್ಲಕಂದ್ರೆ ಡಿಸಾಲ್ವ್ ಮಾಡೇ ಹೋಗ್ತಾರೆ ನೋಡಕ್ಕೆ. ನಾಳೆ ಮಾರ್ಚ್ನಾಗ ಇಲೆಕ್ಷನ್ ಬಂದ್ರೆ ಆಶ್ಚರ್ಯ ಇಲ್ಲ. ಆದ್ರೆ ನಾವೆಲ್ಲ ಒಂದಾಗಿ ಧರ್ಮನೂ ಬೇಕು, ಅಭಿವೃದ್ಧಿನೂ ಬೇಕು. ಧರ್ಮ ಉಳಿಲಿಕ್ಕಂದ್ರೆ ನೀವು ಅಭಿವೃದ್ಧಿ ತಗೊಂಡು ಏನು ಮಾಡೋರು ಇದ್ದೀರಪ್ಪ? ಎಲ್ಲ ಸಾಕಷ್ಟು ಅಡಿಕೆ ತೋಟ ಮಾಡ್ರಿ, 1-2 ಕೋಟಿ ರೂಪಾಯಿ ಮನಿ ಕಟ್ಟಿರಿ, ಭಾಳ ದೊಡ್ಡ ಕಾರ್ ತೊಗೊಂಡ್ರಿ, ಎಲ್ಲ ತೊಗೊಂಡ್ರಿ. ಅವ್ರು 50% ಆದ್ರೆ ತಿಳ್ಕೊರಿ ಸಾಬ್ರು, ನಿಮ್ಮನ್ನೆಲ್ಲ ಒದ್ದು ಕಸ್ಕೊಂಡು ನಿಮ್ಮ ಅಡಿಕೆ ತೋಟನೂ ಹೋಗ್ತೈತಿ, ನಿಮ್ಮ ಕಾರು ಹೋಗ್ತದೆ, ನೀವು ಅವ್ರ ಗ್ಯಾರೇಜ್ನಾಗ ಮತ್ತೆ ಹೋಗಿ ದುಡಿಯಾಕಿರ್ಬೇಕಾಗ್ತದೆ. ಈಗೇನು ಬಾಂಗ್ಲಾದೇಶನಾಗ ಏನಾಗೈತೆ ನಮ್ಮ ಹಿಂದೂಗಳ ಪರಿಸ್ಥಿತಿ, ಕಾಶ್ಮೀರ್ನಾಗ ಏನಾಗಿದೆ, ಇವತ್ತು ಕೇರಳದಾಗ ಏನಾಗಲ್ಲ, ಪಶ್ಚಿಮ ಬಂಗಾಳದಾಗ ಏನಾಗಿದೆ? ಇಂಥ ನಾಲಾಯಕ ಜಾತ್ಯತೀತ ಹೆಸರಿನಿಂದ ಬರುವಂಥವ್ರು ಹಿಂದೂ ಸಮಾಜವನ್ನ ಒಂದು ರೀತಿ ತುಚ್ಛವಾಗಿ ನೋಡುವಂಥದ್ದೇನು ಬಂದವೆ, ಅದಕ್ಕೆ ಪ್ರತಿ ಉತ್ತರ ನಾವು ಚುನಾವಣೆಯೊಳಗನೆ ನೀವೇನು ಏಕಪಾರ್ಟಿಸನ್ ಯಾರು ತೊಗೊಂಡು ನಿಂದಿರಬೇಕಾಗಿಲ್ಲ. ಸರಿಯಾದ ವ್ಯಕ್ತಿನ ಸರಿಯಾದ ಸಮಯದಲ್ಲಿ ಒತ್ತಿ ಬಿಟ್ರಿ. ಇವತ್ತು ನೋಡಿ ನರೇಂದ್ರ ಮೋದಿಯವ್ರು ಮಾಡ್ಯಾರ ಅಂತೇಳೇನೆ. ಯಾಕಂದ್ರೆ ನಮ್ಮ ಗಣಪತಿಗೆ ಕರಿವೇರಿ ಬೇಕು ಇದಾರಲ್ಲ, ಅದು ತಲೆಗಿಟ್ಕೋತಿರಲಿಲ್ಲ. ಮುಂದಿನ ಸಲ ಗಣಪತಿ ಮುಂದೆ ಕರಿಯರ್ಬಿ ಬಂದೈತಂದ್ರೆ ಅವನ ಅದು ಅವರು ಆ ಸೋಲ್ಲಕ್ಕೆ ಬೇಕು. ಗಣಪತಿ ಮ್ಯಾಗ ಕಡಿಮೆ ಬಂತಂದ್ರೆ ಅವ್ರೇನಾಗ್ಬೇಕು? ಸೋಲ್ಬೇಕು. ಕೆಲವೊಂದು ಮಂದಿ ನಾನು ಟೀಕೆ ಮಾಡ್ತಾರೆ, ಗಣಪತಿ ಒಳಗೆ ಹೆಂಗಾದ್ರೂ ಮಂದಿ ಕೂಡಿರ್ತಾರ, ಅಲ್ಲಿ ಹೋಗಿ ಭಾಷಣ ಹೊಡಿತಾನವ ಅಂತ ಈ ಟೀಕೆ ಕೆಲವೊಂದು ಮಂದಿ ಮಾಡ್ತಾರೆ. ಬುಜ್ಜಿ ತಂದೆಯವ್ರ ಮಗನ ಒಂದಿಟ್ಟು ಗುಂಪು ಅದಾವ ಈ ಫೇಸ್ಬುಕ್ನಾಗ. ಹೌದಪ್ಪ, ನಾನು ಬಲ್ಲಿ ನಿಮ್ಮಂಗೆ ಲೂಟಿ ಮಾಡಿದ್ರು ರೊಕ್ಕಿಲ್ಲ, ಭದ್ರಾ ಜಲಾಶಯ ಲೂಟಿ ಮಾಡಿಲ್ಲ, ಆಲಮಟ್ಟಿ ಹೊಡೆದಿಲ್ಲ, ಏರ್ಪೋರ್ಟ್ನಾಗ ಯಾರು ಏರ್ಪೋರ್ಟ್ ಕಟ್ಟದ ಯಾವ ಶಿವಮೊಗ್ಗದವ ಅವನವನೇ. ಇಲ್ಲಿ ನೀವೆಲ್ಲ ಬಡ್ದಾಡ್ರಿ ಹಿಂದೂಗಳ ಸಲುವಾಗಿ, ಅವ್ರವ್ರ ಇಲ್ಲ ಚೆನ್ನಾಗಿದೆ, ಬೆಸ್ಟ್ ಕಾಂಟ್ರಾಕ್ಟರ್ ನಮ್ಮನ್ನು ಮನೆ ಕೊಟ್ಬಿಟ್ಟ. ಮತ್ತು ಅವನ ಕಡೆಯಿಂದ ಇಷ್ಟು ಅದು ಅಬೋವ್ ಬಿಜಾಪುರ ಏರ್ಪೋರ್ಟ್ಗೆ ಇದು ಬೇಡತ್ತ, ದೊಡ್ಡ ವಿಮಾನ ಇಳಿದು ಬೇಡತ್ತ, ಶಿವಮೊಗ್ಗಕ್ಕೆ ಬೇಕತ್ತ. ಅವಾಗೇ ಹೇಳಿದೆ ಯಡಿಯೂರಪ್ಪ ಅಲ್ಲೇ ಮುಖ್ಯಮಂತ್ರಿ ಇದ್ರು, ಇದೆಲ್ಲಿ ನಾಟಕ ಕಂಪ್ನಿ ನಡೆಸಿರಿ ಬಾತನ, ಶಿವಮೊಗ್ಗಕ್ಕೆ ಬೆಣ್ಣೆ ಬಿಜಾಪುರಕ್ಕೆ ಸುಣ್ಣ ಅದು ನಡೀದಿಲ್ಲ, ನಾ ಇರುತ್ತನ, ನೀ ಶಿವಮೊಗ್ಗದಾಗ ಏನೇನು ಮಾಡಿ ಅದು ನಾನು ಕೊಡಲಿಲ್ಲ ಅಂದ್ರೆ ನೀನು ಇಲ್ಲಿ ಅಭಿಷೇಕ ಕೊಡೋದಿಲ್ಲ ಅಂತ ಹೇಳ್ದೆ. ಆಯ್ತಪ್ಪ ಆಯ್ತು ಕೊಡ್ತೇನೆ, ಬರೀ ಕತೆ ಹೇಳಬೇಡ ಇವೆಲ್ಲ. ನೀ ಮಂತ್ರಿ ಮಾಡೋದೇ ಬೇಡ ಅಂತ ಹೇಳ್ದೆ ನಾ, ನಿನ್ನ ಮಂತ್ರಿನೇ ಬೇಡತ್ತ, ನಾನು ರೊಕ್ಕ ಕೊಡ. ಈಗ ಬಿಜಾಪುರ ಇಂಡಿಯಾದಾಗ ನಂಬರ್ 3ನೇ ಒಳ್ಳೆ ಗಾಳಿ ಇರುವಂಥ ನಗರ ಬಿಜಾಪುರ ನಾ ಮಾಡಿದ್ದೀನಿ.
ಇದು ಸಮಸ್ತ ಹಿಂದೂಗಳ ಒಂದು ಏನು ಜಾಗೃತ ಆಗಿರುವಂಥ ಸಂಕೇತ. ಇನ್ಮೇಲೆ ಕರ್ನಾಟಕದಲ್ಲಿ ಯಾವುದೇ ಜಾತಿ ಆಧಾರದ ಮೇಲೆ ರಾಜಕಾರಣ ಅಥವಾ ಸರ್ಕಾರ ಆಗುವುದಿಲ್ಲ. ಬರುವಂಥ ಚುನಾವಣೆ ಕೇವಲ ಹಿಂದುತ್ವದ ಸಲುವಾಗಿ ಚುನಾವಣೆ ಆಗ್ತದೆ. ಯಾಕಂದರೆ ಮದ್ದೂರಿನಲ್ಲಿ ಸುಮಾರು 20,000 ಜನ ಸೇರ್ತಾರೆ ಅಂದರೆ ಇಡೀ ಮಂಡ್ಯ ಜಿಲ್ಲೆಯಿಂದಲೇ ಇವತ್ತು ಕರ್ನಾಟಕದಲ್ಲಿ ಬದಲಾವಣೆ ಪ್ರಾರಂಭ ಆಗಿದೆ. ಆ ಹಿನ್ನೆಲೆಯಲ್ಲಿ ಜನರ ಒಂದು ಆಕ್ರೋಶ ಏನಿದೆ, ಈ ಒಂದು ಗಣಪತಿಯ ಒಂದು ಕಾರ್ಯಕ್ರಮದಲ್ಲಿ ತಮ್ಮ ಆಕ್ರೋಶವನ್ನು ತೋರಿಸ್ತಾ ಇದ್ದಾರೆ.
ಅಣ್ಣ, ಹೊಸ ಪಕ್ಷದ ಬಗ್ಗೆ, ಹೊಸ ಪಕ್ಷದ ಬಗ್ಗೆ ನೀವು
ನೋಡಿ, ಯಾವುದೋ ಅನಿಶ್ಚಿತ, ಮುಂದೆ ಏನೇನು ಆಗ್ತದೆ ಇನ್ನೂ ಸಮಯ ಇದೆ. ನಮ್ಮದೆಲ್ಲರೂ ನಾವೆಲ್ಲ ಹಿಂದೂಗಳು ಒಕ್ಕಟ್ಟಾಗಬೇಕು, ಹಿಂದೂಗಳ ಓಟಿನಲ್ಲಿ ವಿಭಜನೆ ಆಗಬಾರ್ದು ಮತ್ತು ರಾಜ್ಯದಲ್ಲಿ ಒಂದೇ ಕುಟುಂಬದ ರಾಜಕೀಯ ವ್ಯವಸ್ಥೆಯಿಂದ ತೆಗೆದು ಹೋಗ್ಬೇಕು ಅನ್ನುವಂಥದ್ದು ಹೋರಾಟ ಬಿಟ್ಟರೆ ನಮ್ಮ ಹೋರಾಟದಲ್ಲಿ ನಾವೇ ಆಗಬೇಕು, ಸ್ವಾರ್ಥ ಯಾವುದೂ ಇಲ್ಲ. ಅಥವಾ ನಾನು ಮೊನ್ನೆ ವಿಧಾನಸಭೆಯಲ್ಲಿ ಹೇಳಿದ್ದೇನೆ ಸಿದ್ದರಾಮಯ್ಯನವ್ರಿಗೆ. ಸಿದ್ದರಾಮಯ್ಯನವ್ರು ಹೇಳಿದ್ರು, ನೀವು ಒಂದು ಪಕ್ಷ ಕಟ್ಟಿದ್ರೆ ನಮ್ಗೆ ಅನುಕೂಲ ಆಗ್ತದೆ ಅಂತ ಹೇಳಿ. ನಾನು ಸಿದ್ದರಾಮಯ್ಯನವ್ರಿಗೆ ಉತ್ತರ ಕೊಟ್ಟಿದ್ದೇನೆ, ನಾವು ಹಿಂದೂಗಳ ಮತ ವಿಭಜನೆಯನ್ನೇ ಮಾಡುವಂಥ ಕೆಟ್ಟ ಕೆಲಸಕ್ಕೆ ಹೋಗುವುದಿಲ್ಲ. ನಾವೆಲ್ಲ ಹಿಂದೂಗಳು ಒಂದಾದಾಗ ಮಾತ್ರ ನಿಮ್ಮ ಸರ್ಕಾರ ಈ ರಾಜ್ಯದಿಂದ ಕಿತ್ತೊಗಿಬೇಕಾಗಿದೆ ಅನ್ನುವಂಥ ಮಾತು ಅವ್ರಿಗೆ ಹೇಳಿದ್ದೇನೆ. ಆ ರೀತಿಯೇ ನಾವು ಆಗಲಿ ಈಶ್ವರಪ್ಪನವರಾಗಲಿ ಚಿಂತನೆ ಮಾಡ್ತಾ ಇದ್ದೀವಿ.
ಏನೂ ಆಗದೇ ಇದ್ದಾಗ ಅವಾಗ ನೋಡೋಣ ಏನಾಗ್ತದೆ.
ಸರ್, ಈಗ ಹಿಂದೂ ಪರ ಕಾರ್ಯಕರ್ತರ ವಿರುದ್ಧ FIR ದಾಖಲಾದ್ರೂ ಸಹ ಅವರ ಪರವಾಗಿ ಬಿಜೆಪಿ ನಾಯಕರು ನಿಲ್ತಾ ಇಲ್ಲ ಅನ್ನೋ ಒಂದು ನೋವು ಕಾರ್ಯಕರ್ತರಲ್ಲಿ ಇರುವಂತದ್ದು.
ಇದು ಭಾಳ ದಿವಸದಿಂದ ಹೀಗೆ ಇದೆ, ಇವತ್ತಿಂದ ಅಲ್ಲ, ಎಂದೂ ನಿಂತಿಲ್ಲ. ಈಗ ಮ್ಯಾಗ ನನ್ನ ಮೇಲೂ 71, 72ನೇ ಪ್ರಕರಣ ಇವತ್ತು ನನ್ನ ಮೇಲೂ ಮಾಡಿದ್ದಾರೆ. ಸುಮ್ಮನೆ ನಿನ್ನೆ ದಲಿತರ ಬಗ್ಗೆ ನಾನು ಹಗುರವಾಗಿ ಮಾತಾಡಿನ ಅಂತ ಹೇಳಿ ಯಾವ್ಯಾವ ಚಾನೆಲ್ನಲ್ಲಿ ನನ್ನ ಬಗ್ಗೆ ಅಸಹ್ಯಕರ ಏನು ತೋರಿಸ್ಯಾರಲ್ಲ ಅವರೆಲ್ಲರ ಮೇಲೂ ನಾನು ಮಾನನಷ್ಟ ಮೊಕದ್ದಮೆ ಹಾಕ್ತೀನಿ. ಮತ್ತು ಯಾರು ಕಂಪ್ಲೇಂಟ್ ಕೊಟ್ಟಾರಲ್ಲ, ಸುಳ್ಳು ಕಂಪ್ಲೇಂಟು, ಆ ಸುಳ್ಳು ಕಂಪ್ಲೇಂಟ್ ಕೊಟ್ಟವನ ಮೇಲೂ ನಾನು ಕಂಪ್ಲೇಂಟ್ ಮಾಡ್ತೀನಿ. ಮತ್ತು ಅದನ್ನು ಯಾವ ಪೊಲೀಸ್ ಠಾಣೆದವ್ರು ಹಿಡಿದಾರಲ್ಲ ಅವ್ರ ಮ್ಯಾಗೂ ನಾನು ಮುಂದಿನ ದಿವಸ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡ್ತೇನೆ.
ಸದ್ಯ ಯತ್ನಾಳ್ಗೆ ದೊಡ್ಡ ಮಟ್ಟದಲ್ಲಿ ಜನಬೆಂಬಲ ಸಿಗ್ತಾ ಇದೆ. ಎಲೆಕ್ಷನ್ಗೆ ಇನ್ನೂ 2.5 ವರ್ಷ ಇದೆ. ಈಗಾಗಲೇ ಯತ್ನಾಳ್ ಬಿಜೆಪಿಗೆ ಆಫರ್ ಕೊಟ್ಟಿದ್ದು, ನನ್ನನ್ನು ಪಕ್ಷಕ್ಕೆ ಸೇರಿಸಿಕೊಳ್ಳಲಿಲ್ಲ ಅಂದ್ರೆ ನಾನೇ ಹಿಂದೂ ಪಕ್ಷ ಕಟ್ತೀನಿ ಅಂತ ಸವಾಲ್ ಹಾಕಿದ್ದಾರೆ.